ರಾತ್ರಿ ಮಧ್ಯರಾತ್ರಿಯೊಳಗೆ ಏನು ಯಶ್ ಅಭಿಮಾನಿಗಳು ಆ ಉತ್ಸಾಹದಿಂದ ಅವರ ಬರ್ತ್ಡೇ ಅದೆಲ್ಲ ಮಾಡ್ಬೇಕಂತಿದ್ದಾರಲ್ಲ, ಅವರು ಆ ಫ್ಲೆಕ್ಸ್ ಹಚ್ಚುವಾಗ ಎಲೆಕ್ಟ್ರಿಕಲ್ ಶಾಕ್ ಆಗಿ 3 ಜನ ತೀರಿ ಹೋಗಿದ್ರು. 3 ಜನರಿಗೆ ತೀವ್ರವಾಗಿರ್ತಕ್ಕಂಥ ಗಾಯಗಳಾಗಿದ್ದವು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಆ ವಿಷಯವನ್ನು ತಂದ್ವಿ, ಭಾಳ ಮನನೊಂದರು. ಆಮೇಲೆ ಆ ಮೃತಪಟ್ಟಂಥ ಕುಟುಂಬಗಳಿಗೆ ತಕ್ಷಣ 2 ಲಕ್ಷ ರೂಪಾಯಿಯ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಅವರು ಆದೇಶವನ್ನು ಮಾಡಿದರು. ಅದೇ ರೀತಿಯಾಗಿ ಏನು ತೀವ್ರ ಗಾಯಗೊಂಡವರಿದ್ದಾರೆ, ಅವ್ರಿಗೆ 50,000 ರೂಪಾಯಿ ಮಂಜೂರಿ ಮಾಡುವಂತೆ ಆದೇಶವನ್ನು ಮಾಡಿದ್ದಾರೆ. ಏತನ್ಮಧ್ಯೆ ಯಶ್ ಅವರು ನನಗೆ ಮಾತನಾಡಿದರು. ಯಶ್ ಅವರು ಅಲ್ಲಿಗೆ ಧಾವಿಸಿ ಹೋಗ್ತಾ ಇದ್ದಾರೆ ಅವರ ಅಭಿಮಾನಿಗಳನ್ನು ಭೇಟಿಯಾಗೋದಕ್ಕೆ. ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅದೇನಲ್ಲಿ ವ್ಯವಸ್ಥೆಗಳನ್ನು ಮಾಡಬೇಕು ಅದೆಲ್ಲ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ಇವತ್ತು ಈ ಫ್ಲೆಕ್ಸ್ಗಳನ್ನು ಎತ್ತರದ್ದು ಎಲ್ಲ ಮಾಡಿ ಹಿಂಗೆ ಸೆಕ್ಯೂರಿಟಿ ಲ್ಯಾಪ್ಸ್ ಆಗ್ತಾ ಇದೆ, ಅವರವರ ರಕ್ಷಣೆಗೆ ತೊಂದರೆ ಆಗ್ತಾ ಇದೆ. ಅವುಗಳ ಬಗ್ಗೆ ಚರ್ಚೆ ಚಿಂತನೆ ಆಯಿತು. ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಇಂಥ ಘಟನೆಗಳಾಗಲ್ದಾಗೆ ಏನು ಎಚ್ಚರಿಕೆ ವಹಿಸ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ.